Hello, welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದೀರಾ. ಸೊ ಇನ್ಸ್ಟಾಗ್ರಾಮಲ್ಲಿ ಯಾರೆಲ್ಲ ನನ್ನ ಫಾಲೋ ಮಾಡ್ತಿದ್ದೀರೋ ನೀವಲ್ಲಿ ನೋಡ್ತಾ ಇರ್ಬೋದು, ಲಕ್ಷ್ಮಿ ಸೀರೀಸ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಲಕ್ಷ್ಮಿ ಹಿಸ್ಟ್ರಿ, ಲಕ್ಷ್ಮಿಯ ಬಗ್ಗೆ ಇರುವಂತಹ ಮಿತ್ಸ್ ಮತ್ತು ಲಕ್ಷ್ಮೀ ದೇವನ ಪ್ರಸನ್ನಗೊಳಿಸೋದು ಹೇಗೆ, ಇದೇ ರೀತಿಯಾಗಿ ಟೋಟಲ್ ಟೆನ್ ಟಾಪಿಕ್ಸ್ ನಾನಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಂದರೆ ಇನ್ನು ದೀಪಾವಳಿವರೆಗೂ ಟೈಮ್ ಇದೆ. So daily one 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 ಅಂತ ಟ್ವೆಂಟಿಯತ್ ಅಕ್ಟೋಬರ್ವರೆಗೂ ನಾನು ಪೋಸ್ಟ್ ಮಾಡ್ತೀನಿ. ಇನ್ನೂ ನೀವು ಫಾಲೋ ಮಾಡ್ತಿಲ್ಲ ಅಂತಂದರೆ ದಯವಿಟ್ಟು ಹೋಗಿ ಇನ್ಸ್ಟಾಗ್ರಾಮ್ ಪೇಜ್ನ ಸಹ ಫಾಲೋ ಮಾಡಿ. ಇನ್ನು ಇದೇ ದೀಪಾವಳಿಗೆ ಸಂಬಂಧಿಸಿರುವ ಹಾಗೆ ಕುಬೇರನ ಬಗ್ಗೆ, ಕುಬೇರ ದೇವರನ ಬಗ್ಗೆ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಅದ್ರ ಬಗ್ಗೆನೂ ನಾನು ವೀಡಿಯೋಸ್ನ ಪೋಸ್ಟ್ ಮಾಡಿದ್ದೀನಿ. ಸಾಧ್ಯ ಆದಷ್ಟು ಯೂಟ್ಯೂಬಲ್ಲೂ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತು ನಾನು ಈ ದೀಪಾವಳಿ ಧನ್ತೆರಸ್ ಅಂತ ಮಾಡ ಮಾಡ್ತೀವಿ ದೀಪಾವಳಿಯಲ್ಲಿ, ಅದು ತುಂಬಾ ಇಂಪಾರ್ಟೆಂಟ್ ಮತ್ತು ಆಸ್ಪೀಷಿಯಸ್. ನಿಮ್ಮ ಚಿನ್ನ, ಬೆಳ್ಳಿ, ವಜ್ರ ಇದನ್ನೆಲ್ಲ ಕಾಪಾಡ್ಕೊಳ್ಳೋದು ಧನ್ವಂತ್ರಿ ಒಂದು. ಅಂದರೆ ಅವತ್ತಿನ ದಿನ ಧನ್ವಂತರಿ ದೇವ ದೇವರನ್ನು ಸಹ ಪೂಜೆ ಮಾಡ್ತೀವಿ. ಜೊತೆಗೆ ನಿಮ್ಮ ಲಾಕರ್ ಪ್ರೊಟೆಕ್ಟಿವ್ ಆಗಿರಲಿ ಅನ್ನೋದಕ್ಕೂ ಅವತ್ತು ಕುಬೇರ ದೇವರನ್ನು ಸಹ ಪೂಜೆ ಮಾಡ್ತೀವಿ. ಸೊ ಅದಕ್ಕೇ ಸಂಬಂಧಿಸಿರುವ ಹಾಗೆ ಈ ಒಂದು ಪ್ರಾಡಕ್ಟ್ನ ನಾನಿವತ್ತು ತೋರಿಸ್ತಾ ಇದ್ದೀನಿ. ನೋಡ್ಬೋದು ನೀವು, ಇದನ್ನು ಗೋಲ್ಡ್ ಬಾರ್ ಅಂತ ಕರಿತೀವಿ. ಗೋಲ್ಡ್ ಬಾರ್ ಅಥವಾ ಗೋಲ್ಡ್ ಬಿಸ್ಕೆಟ್. ಮತ್ತೆ ಹೇಳ್ತೀನಿ, ಇದು ಮೆಟಲ್ಲು. ನೋಡ್ಬೋದು ನೀವು, ಸೌಂಡು ಬರ್ತಿದೆ. ಸೊ ಇದು ಮೆಟಲ್. ಸೊ ಎಷ್ಟೋ ಸೆಲೆಬ್ರಿಟಿಗಳು ಇದನ್ನು ಅವ್ರ ಪರ್ಸಲ್ಲಿ ಇಟ್ಕೊಂಡಿರ್ತಾರೆ. ಈವನ್ ನಾನು ಕ್ಯಾರಿ ಮಾಡ್ತೀನಿ. ಸೊ ಇದ್ರ ಹಿಂದೆ ನೀವು ನಾನು ಆ ಸೆಲೆಬ್ರಿಟಿ ಹೆಸರುಗಳನ್ನು ಮೆನ್ಷನ್ ಮಾಡಬಹುದು. ಕೆಲವೊಂದು ವೀಡಿಯೋಸಲ್ಲಿ ಅವರು ಖುದ್ದಾಗಿ ಅವರು ನಿಮ್ಮ ಪರ್ಸಲ್ಲಿ ಏನಿದೆ ತೋರಿಸಿ ಅಂದಾಗ ಇದನ್ನು ತೋರಿಸಿದ್ದಾರೆ. ಬಟ್ ನನಗೆ ಅವ್ರದ್ದೆಲ್ಲ ಪಬ್ಲಿಸಿಟಿನ ತಗೊಂಡು ಇಲ್ಲಿಗೆ ಪೋಸ್ಟ್ ಮಾಡಿ ತೋರಿಸುವಂಥದ್ದು ಏನೂ ಇಲ್ಲ. Because ಇದು ಆಲ್ರೆಡಿ ಇರುವಂಥದ್ದು, ಅಂದರೆ ಆಲ್ರೆಡಿ ಅವೈಲೇಬಲ್ ಇದೆ. ಸೊ ನೀವು ಇದ್ರ ಬಗ್ಗೆ ತಿಳ್ಕೊಂಡು ನೀವು ಉಪಯೋಗ ಮಾಡಿದ್ದೆ ಆದರೆ ನಿಮ್ಮ ಜೀವನದಲ್ಲಿ ಮನಿ ಮತ್ತು ಗೋಲ್ಡ್ ಮತ್ತು ನಿಮಗೆ ಬೇಕಾದಂಥ ವೆಲ್ತನ್ನು ಅಟ್ರ್ಯಾಕ್ಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ನೋಡ್ಬೋದು. ಸೊ ಇದು ಮೆಟಲ್ ಆಗಿದ್ರೂ ಇದನ್ನು ಮುಟ್ಟಿದ್ರೆ ಅಥವಾ ನಾವು ಕೈಯಲ್ಲಿ ಹಿಡ್ಕೊಂಡಾಗ ಏನೋ ಒಂದು ಕಾನ್ಫಿಡೆನ್ಸ್. ಮತ್ತು ಇದು ಶೈನ್ ಹೀಗೆ ಇರುತ್ತೆ, ಕಲರ್ ಹೋಗೋದಿಲ್ಲ, ಫೇಡ್ ಆಗೋದಿಲ್ಲ. ನೀವು ಎಷ್ಟು ವರ್ಷ ಇಟ್ಟರೂ ಇದು ಹೀಗೇ ಇರುತ್ತೆ. ಸೊ ಇದರಿಂದ ಏನು ಉಪಯೋಗ ಅಂತಂದರೆ, ಇದರಿಂದ ನಿಮಗೆ ಗೋಲ್ಡ್ ಮನಿ ಅಟ್ರ್ಯಾಕ್ಟ್ ಆಗುತ್ತೆ. ಇದನ್ನು ಹೇಗೆ ಉಪಯೋಗಿಸೋದು ಅಂತ ಹೇಳ್ತೀನಿ. ಒಂದು, ನಿಮ್ಮ ಪರ್ಸಲ್ಲಿ ಇಟ್ಕೋಬಹುದು. ಎರಡು, ನಿಮ್ಮ ಅಂಗಡಿಯ ಕ್ಯಾಶ್ ಬಾಕ್ಸಲ್ಲಿ ಇಡೋವಂಥದ್ದು, ಅಥವಾ ನೀವು ಅಂಗಡಿಯಲ್ಲಿ ಇದನ್ನು ಆ್ಯಸ್ ಅ ಸೋಕೇಶ್ ಆಗಿಯೂ ಇಡಬಹುದು.
ಮತ್ತು ನಿಮ್ಮ ದೇವರ ಮನೆಯಲ್ಲೂ ಇಡಬಹುದು, ನಿಮ್ಮ ಲಾಕರಲ್ಲೂ ಇಡಬಹುದು. ಇದನ್ನು ಜಸ್ಟ್ ಇಡಬೇಕಷ್ಟೆ. ಇದರಿಂದ ನೀವೇನು ಪೂಜೆ ಮಾಡೋದು, ಅರ್ಶಿನ ಕುಂಕುಮ ಹಚ್ಚೋದು, ಇದನ್ನು ಚಾರ್ಜ್ ಮಾಡೋದು ಏನೂ ಇರೋದಿಲ್ಲ. ನೋಡ್ಬೋದು ನೀವು, ಸೇಮ್ ಗೋಲ್ಡ್ ಥರನೇ ಬ್ಯೂಟಿಫುಲ್ಲಾಗಿದೆ. ಸೊ ಇದನ್ನು ನೀವು ಪರ್ಚೇಸ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ, ಪರ್ಚೇಸ್ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇರೋರು ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಇದನ್ನು ಪರ್ಚೇಸ್ ಮಾಡಿ. ಮತ್ತೆ ಮತ್ತೆ ನಾನು ಹೇಳ್ತೀನಿ, ಇದು ಯಾವುದು ನಿಮಗೆ ಮಾರ್ಕೆಟಲ್ಲಿ ಸಿಗೋದಿಲ್ಲ. ಯಾಕಂದರೆ ಮಾರ್ಕೆಟಲ್ಲಿ ಈ ಒಂದು ಪ್ರಾಡಕ್ಟ್ ಇಲ್ಲ. ಫಸ್ಟ್ ಟೈಮೇ ನಾವು ಇದನ್ನು ಹೈಯರ್ ಮಾಡಿರ್ತೀವಿ. ಸೊ ಇದು ನಿಮಗೆ ಆನ್ಲೈನಲ್ಲೂ ಸಿಗೋದಿಲ್ಲ, ಹೊರಗಡೆ ಮಾರ್ಕೆಟಲ್ಲೂ ಸಿಗೋದಿಲ್ಲ. ಸೊ ಇದು ಗೋಲ್ಡ್ ಬಾರ್ ಅಂತೀವಿ. ಇದನ್ನು ಬೇಕಾದವರು ಪರ್ಚೇಸ್ ಮಾಡಿ. ಇದರಿಂದ ತುಂಬ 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 ಒಳ್ಳೆ ರಿಸಲ್ಟ್ ಬರುತ್ತೆ. ಇದನ್ನು ನಾನು ಸಿಕ್ಸ್ ಮಂತಿಂದ ಯೂಸ್ ಮಾಡ್ತಿದ್ದೀನಿ. ಕೆಲವೊಂದು ವೀಡಿಯೋಸು ಅಪ್ಲೋಡ್ ಮಾಡಿದ್ದೀನಿ. ಕೆಲವೊಬ್ಬರು ಅಂದರೆ ನಾನು ಪ ನನ್ನ ಚಾನಲಲ್ಲಿ ಪೋಸ್ಟ್ ಮಾಡಿಲ್ಲ, ಬೇರೆ ಚಾನಲಲ್ಲಿ ಪೋಸ್ಟ್ ಮಾಡಿದ್ದೀನಿ. ನನ್ನ ಪರ್ಸಲ್ಲೂ ಸಹ ಇದು ಯಾವಾಗಲೂ ಇರುತ್ತೆ. ನನ್ನ ಜೊತೆಗೆ ಯಾರು ವರ್ಕ್ ಮಾಡ್ತಾರೋ ಅವ್ರು ಇದನ್ನು ನೋಡಿರ್ತಾರೆ, ನನ್ನ ಪರ್ಸಲ್ಲಿ ಇರೋದು. ಸೊ ಇದರಿಂದ ಅತಿ ಹೆಚ್ಚು ಹಣ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಸಾಧ್ಯ. ಇದನ್ನು ಬೇಕಾದವರು ಪರ್ಚೇಸ್ ಮಾಡ್ಕೊಳ್ಳಿ. ಇದನ್ನು ಯಾವತ್ತಿಂದ ಯೂಸ್ ಮಾಡಬೇಕು ಅಂದರೆ ಈ ದೀಪಾವಳಿಯಿಂದ ಯೂಸ್ ಮಾಡೋಕ್ಕೆ ಶುರು ಮಾಡಿ. ನಿಮಗೆ ಜಸ್ಟ್ ಸೆವೆಂಟಿ ಡೇಸಲ್ಲೇ ರಿಸಲ್ಟ್ ಬರೋದಕ್ಕೆ ಶುರುವಾಗತ್ತೆ. ಅಷ್ಟು ಚೆನ್ನಾಗಿ ಇದನ್ನು ನಾವು ಚಾರ್ಜ್ ಮಾಡಿ, ಮೆಡಿಟೇಟ್ ಮಾಡಿ, ಇದಕ್ಕೆ ಅಂದರೆ ಒಂದು ಶಕ್ತಿ ವರ್ಧಕವನ್ನು ತುಂಬಿರ್ತೀವಿ. ಅಂದರೆ ಅಷ್ಟು ಇದನ್ನು ಪವರ್ಫುಲ್ಲಾಗಿ ಚಾರ್ಜ್ ಮಾಡಲಾಗಿರುತ್ತೆ ಈ ಒಂದು ವಸ್ತು. ಅಂದರೆ ಈ ಒಂದು ಮನಿ ಅಟ್ರಾಕ್ಷನ್ ಅಥವಾ ಗೋಲ್ಡ್ ಅಟ್ರಾಕ್ಷನ್ ಬಾರ್ ಅಂತಲೇ ಹೇಳಬಹುದು. ಇದನ್ನು ಉಪಯೋಗಿಸಿ, ಇದರ ಉಪಯೋಗ ತಗೊಳ್ಳಿ ಅಂತ ಹೇಳ್ತೀನಿ. ಇಂಟ್ರೆಸ್ಟ್ ಇರೋರು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಮತ್ತೆ ಹೇಳ್ತೀನಿ, ಇದೆಲ್ಲ ಜಾಸ್ತಿ ಸ್ಟಾಕ್ ಇಲ್ಲ ನನ್ನ ಹತ್ರ, ಒಂದು ಟೆನ್ ಪೀಸ್ ಇರ್ಬೋದು ಅಷ್ಟೇ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆದಂತಹ ಒಂದು ಗೋಲ್ಡ್ ಬಾರ್ನ ಪರ್ಚೇಸ್ ಮಾಡ್ಕೊಳ್ಳಿ. ನೆಕ್ಸ್ಟ್, ತುಂಬ ಜನ ಕೇಳ್ತಾ ಇದ್ದೀರಾ ಬ್ಯೂಟಿ ಆಯಿಲ್ ರೀಸ್ಟಾಕ್ ಮಾಡಿ, ಸ್ಟಡಿ ಆಯಿಲ್ ರೀಸ್ಟಾಕ್ ಮಾಡಿ ಅಂತ. ಎರಡೂ ರೀಸ್ಟಾಕ್ ಮಾಡಿದ್ದೀನಿ. ಇದು ಬ್ಯೂಟಿ ಆಯಿಲ್, ಇದು ಸ್ಟಡಿ ಆಯಿಲ್. ಸ್ಟಡಿ ಆಯಿಲ್ ಮತ್ತು ಬ್ಯೂಟಿ ಆಯಿಲ್ ಎರಡೂ ಅಷ್ಟೇ. ತುಂಬ ಜನ ಕನ್ಫ್ಯೂಷನ್ ಇದೆ, ಬ್ಯೂಟಿ ಆಯಿಲ್ ಅಂದರೆ ಮುಖಕ್ಕೆ ಹಚ್ಕೊಳ್ಳೋದು ಅಂತ ಅಲ್ಲ. ಜಸ್ಟ್ ಒಂದು ಡ್ರಾಪ್ನ ನೀವು ಇಲ್ಲಿ ಹಾಕೋಬೇಕು ವ್ರಿಸ್ಟ್ಗೆ, ಜಸ್ಟ್ ಇದನ್ನು ರಬ್ ಮಾಡ್ಕೋಬೇಕು ಅಷ್ಟೇ. ಮಕ್ಕಳು ಓದೋದಕ್ಕೆ ಕೂತ್ಕೊಳ್ಳೋದಕ್ಕಿಂತ ಮುಂಚೆ ಇದನ್ನು ಅಪ್ಲೈ ಮಾಡಿಕೊಂಡ್ರೆ ಆಯಿತು. ಇಲ್ಲ ಅವ್ರು ಮಲಗಬೇಕಾದ್ರೆ ಅವ್ರ ದಿಂಬಿಗೆ ಸ್ವಲ್ಪ ಒಂದು ಡ್ರಾಪ್ ಹಾಕಿದ್ರೆ ಆಯಿತು. ಸೇಮ್ ಬ್ಯೂಟಿ ಆಯಿಲ್ ನೀವು ಸ್ನಾನ ಮಾಡೋ ನೀರಿಗೆ ಒಂದು ಡ್ರಾಪ್ ಹಾಕ್ಕೊಂಡ್ರೆ ಸಾಕು. ಸೊ ಕನ್ಫ್ಯೂಸ್ ಮಾಡ್ಕೋಬೇಡಿ, ಇದನ್ನು ಯಾವುದನ್ನು ಜಾಸ್ತಿ ಜಾಸ್ತಿ ಕ್ವಾಂಟಿಟಿಲಿ ತೊಗೊಂಡು ಹಚ್ ಹಚ್ಕೊಳ್ಳೋದು ಇರೋದಿಲ್ಲ. ಇದನ್ನ ಜಸ್ಟ್ ಒನ್ ಡ್ರಾಪ್ ನೀವು ಕೈಗೆ ಹಾಕ್ಕೊಂಡು ಈ ಥರ ರಬ್ ಮಾಡಿಕೊಂಡ್ರೆ ಆಯಿತು. ಯಾರಿಗೆ ಸ್ಟಡಿ ಆಯಿಲ್ ಮತ್ತು ಬ್ಯೂಟಿ ಆಯಿಲ್ ಬೇಕು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಸಹ ಲಿಮಿಸ್ಟ್ ಲಿಮಿಟೆಡ್ ಸ್ಟಾಕ್ ಇದೆ.
ತುಂಬ ಜನ ಜಿಯೋಡ್ ಬಗ್ಗೆ ಕೇಳ್ತೀರ ನನ್ನನ್ನು, ಯಾವಾಗಲೂ ಇದು ಟೇಬಲ್ ಮೇಲೆ ಇರುತ್ತೆ ಏನು ಅಂತ. ಇದು ನೋಡ್ಬೋದು ಜಿಯೋಡ್, ಇದನ್ನು ಅಷ್ಟೇ ನಿಮಗೆ ಹೊರಗಡೆ ಮಾರ್ಕೆಟಲ್ಲಿ ಅಷ್ಟು ಈಸಿಯಾಗಿ ಸಿಗೋದಿಲ್ಲ. ನನ್ನ ಹತ್ರ ಮಾತ್ರ ಈ ಥರದ ಬ್ಯೂಟಿಫುಲ್ ಕಲರ್ಸ್ ಮತ್ತು ಕಲೆಕ್ಷನ್ಸ್ ಇರುವಂಥದ್ದು. ಪಿಕ್ ಮಾಡಿರೋದು ನಾನು ಇದನ್ನು ಮಾರ್ಕೆಟಿಂದ. ಓಕೆ, ಸೊ ಜಿಯೋಡ್ ಅನ್ನುವಂಥದ್ದು ಅದರೊಳಗಡೆನೇ ಒಂದು ಶಕ್ತಿ ಇರುತ್ತೆ. ನೋಡ್ಬೋದು ಇದರೊಳಗಡೆ ಎಷ್ಟು ಬ್ಯೂಟಿಫುಲ್ ಆಗಿದೆ, ಕೇವ್ ಥರ ಇದೆ. ಹ್ಞೂ ಸೊ ಈ ಜಿಯೋಡ್ ಕೆಲಸ ಏನು, ಹೇಗೆ ಉಪಯೋಗಿಸೋದು ಅಂತಂದರೆ, ಜಿಯೋಡ್ನ ಒಳಗಡೆ ನೀವೇನಾದರೂ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ಳೋಣ. ನೀವೇನಾದರೂ ಮ್ಯಾನಿಫೆಸ್ಟ್ ಮಾಡ್ತಿದ್ರೆ ಅದನ್ನು ಈ ಚೀಟಿಯಲ್ಲಿ ಬರೆದು ಆ ಚೀಟಿನ ಈ ಥರ ಫೋಲ್ಡ್ ಮಾಡಿ ಅದನ್ನ ನೀವು ಜಿಯೋಡ್ ಒಳಗಡೆ ಇಡೋದಷ್ಟೆ. ಈ ಥರ ಜಿಯೋಡ್ ಒಳಗಡೆ ಇಟ್ಟು ಇದನ್ನು ಈ ಥರ ಲಾಕ್ ಮಾಡಿ, ಇದಕ್ಕೊಂದು ರಬ್ಬರ್ ಬ್ಯಾಂಡ್ ಬರುತ್ತೆ, ರಬ್ಬರ್ ಬ್ಯಾಂಡ್ ಹಾಕಿ ಇಡೋದು ಅಷ್ಟೇ ನಿಮ್ಮ ಕೆಲಸ. ಸೊ ಅದು ವಿದಿನ್ ಸಿಕ್ಸ್ ಮಂತಲ್ಲಿ ಮ್ಯಾನಿಫೆಸ್ಟ್ ಆಗುತ್ತೆ, ಬ್ಯೂಟಿಫುಲ್ಲಾಗಿ ಆಗುತ್ತೆ. ಆಮೇಲೆ ಒಂದೊಂದೇ ವಿಶ್ ಬರಿಬೇಕು. ನೀವು ನಾಲ್ಕೈದು ವಿಶ್ ಬರೆದ್ರೆ ಗೊತ್ತಾಗೋದಿಲ್ಲ ಯಾವುದು ಫುಲ್ಫಿಲ್ ಆಗ್ತಿದೆ ಯಾವುದು ಫುಲ್ಫಿಲ್ ಆಗ್ತಿಲ್ಲ ಅಂತ. ಹಾಗಾಗಿ ಒಂದೊಂದೇ ವಿಶ್ನ ಬರಿಬೇಕು. ಈ ಥರ ಇಟ್ಟು ಇದನ್ನು ಲಾಕ್ ಮಾಡಿದ್ರೆ ಆಯಿತು, ನಿಮ್ಮ ವಿಶ್ ಫುಲ್ಫಿಲ್ ಆಗುತ್ತೆ. ಈವನ್ ಜಿಯೋಡಲ್ಲಿ ನನ್ನ ಹತ್ರ ಮೂರು ಕಲರ್ ಇದೆ, ಒಂದು ವೈಟ್ ಇದೆ, ಇನ್ನೊಂದು ಪಿಂಕ್ ಇದೆ, ಇನ್ನೊಂದು ಬ್ಲೂ ಇದೆ. ನಿಮ್ಗೆ ಯಾವ ಕಲರ್ ಬೇಕೋ ಅದನ್ನು ನೀವು ಪರ್ಚೇಸ್ ಮಾಡ್ಕೋಬಹುದು. ಇದು ಸಹ ಬ್ಯೂಟಿಫುಲ್ಲಾಗಿ ಮ್ಯಾನಿಫೆಸ್ಟ್. ಇದೆಲ್ಲ ನಿಮಗೆ ಇಂಡಿಯಾದಲ್ಲಿ ಸಿಗೋದಿಲ್ಲ, ನೋಡ್ಬೋದು ನೀವು. ಇದೆಲ್ಲ ನ್ಯಾಚುರಲ್ ಸ್ಟೋನ್ಸು, ಇಂಡಿಯಾದಲ್ಲಿ ಸಿಗೋದಿಲ್ಲ. ಪೆರುಗ್ವೆ ಮತ್ತು ಶ್ರೀಲಂಕಾಯಿಂದ ಮತ್ತು ಇದು ಯಾವುದು ನೆದರ್ಲ್ಯಾಂಡಿಂದ ನಾನು ಇದನ್ನು ಹೈಯರ್ ಮಾಡಿರೋದು. ನಿಮಗೇನಾದರೂ ಜಿಯೋಡ್ನ ತೊಗೋಬೇಕು, ಜಿಯೋಡ್ ಇಂದ ನೀವು ಮ್ಯಾನಿಫೆಸ್ಟ್ ಮಾಡಬೇಕು, ಬೇರೆ ಎಲ್ಲ ಇದನ್ನು ಟ್ರೈ ಮಾಡಿದ್ದೀರಾ ಅಂತ ಅನ್ನೋರು ಒಂದು ಸತಿ ಜಿಯೋಡ್ ಯೂಸ್ ಮಾಡಿನೂ ಮ್ಯಾನಿಫೆಸ್ಟ್ ಮಾಡಿ ಟ್ರೈ ಮಾಡ್ಬೋದು. ಎಷ್ಟು ವರ್ಷ ಬೇಕಾದರೂ ಆ ಜಿಯೋಡ್ನ ಎಷ್ಟು ಮ್ಯಾನಿಫೆಸ್ಟೇಷನ್ಗಾದರೂ ನೀವು ಯೂಸ್ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಇದು ಜಿಯೋಡ್ ಬಗ್ಗೆ ಆಗಿತ್ತು. ಮತ್ತು ಇನ್ನೇನು ಕರ್ಮಾ ರಿಲೀಸ್ ಬ್ರಾಸ್ಲೆಟ್ ಸೋಲ್ಡ್ ಔಟ್ ಆಗುತ್ತೆ. ಅಪ್ ಟು ಟ್ವೆಂಟಿಯತ್ ಅಕ್ಟೋಬರ್ವರೆಗೂ ಅಷ್ಟೇ ನಾನು ಇದನ್ನು ಸೇಲ್ ಮಾಡೋದು. ಆಮೇಲೆ ನನ್ನ ಹತ್ರ ಇದ್ದರೂ ಇಲ್ಲದೇ ಇದ್ದರೂ ನಾನು ಇದನ್ನು ಕೊಡೋದಿಲ್ಲ, ಮತ್ತು ನೆಕ್ಸ್ಟ್ ಇಯರೇ ಕೊಡೋದು. ಸೊ ದಯವಿಟ್ಟು ಇನ್ನೂ ನೀವು ಕರ್ಮಾ ರಿಲೀಸ್ ಬ್ರಾಸ್ಲೆಟ್ನ ಪರ್ಚೇಸ್ ಮಾಡಿಲ್ಲ ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇದೆಲ್ಲ ಮಾಹಿತಿ ನಿಮಗೋಸ್ಕರನೇ ಉಪಯುಕ್ತವಾಗಿ ಅನಿಸಿದ್ರೆ, ನನ್ನ ಚಾನಲ್ ನಿಮಗೆ ಇಷ್ಟ ಆಗ್ತಿದೆ, ವೀಡಿಯೋಸ್ ಇಷ್ಟ ಆಗ್ತಿದೆ ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇಂಟ್ರೆಸ್ಟ್ ಇರೋರು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ಈ ಎಲ್ಲ ಮೆಟೀರಿಯಲ್ನ ಪರ್ಚೇಸ್ ಮಾಡಿ. Thank you.